ಇದ್ಯಾಕೆ ಇವತ್ತು ಕೆಲ್ಸಕ್ಕೆ ಹೋಗೋದು ಬಿಟ್ಬಿಟ್ಟು ಎಮ್ಮೆ ಮೇಯ್ಸಕ್ ಬಂದಿದ್ಯಲ್ಲ?
ಓ, ಕೆಲ್ಸಕ್ಕೆ ಜಾಸ್ತಿ ಜನ ಹೋಯ್ತಿಲ್ಲ, ಎಲ್ಲ ಕೊಡಗೊಂಟೋದ್ರು. ಹಳ್ಳಿ ಊರಿಗೆಲ್ಲ ಹೋಯ್ತಿತ್ತು ನಾನು, ಆಟೋ ಬತ್ತಿತ್ತು. ಈಗ ಜನ ಇಲ್ಲ ಅಂತ ಬತ್ತಾನಿಲ್ಲ, ಅದಕ್ಕೆ ಬಂದೆ ಅತ್ತಾಗೆ.
ಎಲ್ಲ ನಿಮ್ಮ ಎಮ್ಮೆ?
ಅಲ್ಲಿ ನೋಡಲ್ಲಿ ದೂರದಲ್ಲಿ ಮೇಯ್ತಾದೆ. ಇವೆರಡು ಹಸ ನಿಮ್ಮವು? ಆಡು ಕುರಿ ಎಲ್ಲ ಎಲ್ಲ?
ಅಯ್ಯೋ, ಅವನು ಹೊಟ್ಕೊ ಬರಕತ್ತದವ, ಮನೆ ತವೆ ಕಟ್ಟಾಕಿ ಮೇವ್ ಹಾಕಿವ್ನಿ. ಇವನು ಹಸಿ ಮಾಡ್ದಲ್ಲಿ ಮೇಯ್ಸ್ಕೊ ಬರೋದ ಅನ್ಬಿಟ್ಟು ಕರ್ಕೊ ಬಂದೆ ಹಂಗೆ. ನಾಷ್ಟ ಏನು ಮಾಡಿದೆ?
ಅಯ್ಯೋ, ರಾತ್ರಿದು ಖಾರದ ನೀರಿತ್ತು, ಅದಕ್ಕೆ ಅಕ್ಕಿ ಹಾಕಿದೆ. ನೀನೇನುಂಡೆ?
ನಾನು ದೋಸೆ ಓದಿದೆ.
ಅಯ್ಯೋ, ನೀನೇ ಸರಿ ಕಣ್ಬಿಡು.
ಅಯ್ಯೋ, ನಾನು ಮಾಡ್ಕತಿದ್ನವ, ಮಗ ಇಸ್ಕೋಲ್ ಕಳಿಸ್ಬೇಕಲ್ಲ, ದನ ಸಾರ್ ತಕೋದ ಏನಾರು ಮಾಡು ಮಾಡು ಅಂತದೆ, ಅದಕ್ಕೆ ಹೆಂಗೆ ದೋಸೆ ಓದಿದೆ.
ಹ್ಞೂ, ಸರಿ ಸರಿ. ರೋಜಾ, ಎಷ್ಟು ತಿಂಗಳಾಯ್ತು ನಿನ್ನ ಸೊಸೆಗೆ?
ಆಯಿತು 3 ತಿಂಗಳು.
5 ತಿಂಗ್ಳು ಕರ್ಕೊಬಂದು 9 ತಿಂಗಳು ಇರ್ಲೋ?
ನೋಡೋದು 5 ತಿಂಗಳಿಗೆ ಕರ್ಕೊ ಬರಬೇಕು ಅಂತ ಕೇಳ್ತೀನಿ, ಅದು ಏನಂದರು ಅಂತ. ಇನ್ನು ನನಗೂ ಇಲ್ಲಿ ಒಬ್ಳೆ ಮಾಡೋಕ್ಕಾಯ್ತಲ್ಲ, ಒಂಚೂರು ಅಡುಗೆನಾರು ಮಾಡಿದ್ರೆ ಮಗ ಇಸ್ಕೊಲ್ ಹೋಗೋಷ್ಟರಲ್ಲಿ. ಇನ್ನು ಆಚೆ ಕೆಲಸ ನಾನು ಮಾಡ್ಕೊ ತಿನ್ಬೇಕಾರೆ ನೋಡೋದಂಗೆ ಅಂತೀನಾರೋ ಏನಂದದು.
ಕರ್ಕೊಬತ್ತಾಗ ನಿನಗೂ ಒಬ್ಳಿಗೆ ಕಷ್ಟ ಅಲ್ವಾ? ಏನೋಳು ಏನು ಮಾಡೋದು ಬೇಡ, ಒಂಚೂರು ಅಡುಗೆ ಬೇಯಿಸ್ಕೊಂಡ್ರೆ ನಿನಗೂ ಸರಾಗ ಆಯ್ಕಿಲ್ವಾ?
ಹಂಗೆ ನಾನು ಅನ್ಕೊಂಡಿನಿ, ಅಂದ್ರೆ ರವ್ವ ಏನಂದಳೋ ಕಾಣೆ ಕೇಳಬೇಕು.
ಅಯ್ಯೋ, ನಿನ್ನ ಸೊಸೆನೇ ವಾಸಕ್ಕಂತ ಹಾಕು. ನಮಗೂ ಅವರೇ 3 ಜನ ಸೊಸೆರು, ಏನು ಮಾಡೋಕ್ಕೆ? 3 ಜನ ಸೊಸೆರಿದ್ರುವೆ, 3 ಜನ ಮಕ್ಳಿದ್ರುವೆ. ನಾನು ನನ್ನ ಗಂಡ ಬ್ಯಾರೆ ಬೇಯಿಸ್ಕೊ ತಿನ್ಬೇಕು.
ನೀ ಏನು ಮಾಡಿ?
ಹಣೆ ಬರೀ ನೀ ಏನು ಮಾಡೋಕ್ಕಾಗದವ, ನಾವು ತಂದಿರೋದು ಯಾರು ಕೊಡೋಕ್ಕಾಗದು.
ಯಾಕೆ ನಿನ್ನ ಕಿರಿ ಸೊಸೆ ಚೆನ್ನಾಗಿ ನೋಡ್ಕೊತಿಲ್ಲಲ್ಲ ನಿನ್ನ?
ನೋಡ್ಕೊತಾಳೆ ನೋಡ್ಕೊತಾಳೆ, ಅವಳು ಬಾಯಲ್ಲಿ ಇಟ್ಟಾಕ. ತಾಯಿ ಫೋನಲ್ಲಿ ಮಾತಾಡ್ತಾಳೆ ಮಾತಾಡ್ತಾಳೆ ಮಾತಾಡ್ತಾಳೆ, ಸದ್ ಏನಾರಿ ಮಾತಾಡೋಳ ಕಾಣೆ. 1 ಗಂಟೆ 2 ಗಂಟೆ ಟೈಮ್ ಮಾತಾಡ್ತಾಳೆ, ಯಾರ ಜೊತೆ ಮಾತಾಡೋಳ ಕಾಣೆ.
ಅಷ್ಟೊಂದು ಯಾರ ಜೊತೆ ಮಾತಾಡಳು?
ಗೊತ್ತಿಲ್ಲ.
ನಿನ್ನ ಮಗ ಇದ್ದಾಗ ಮಾತಾಡಕ್ಕಿಲ್ಲ?
ಎಲ್ಲ ಅವ್ನು ಬೆಳಿಗ್ಗೆ ಹೋದ್ರೆ ಏನು ಬರೋದೇ 7 ಗಂಟೆ 8 ಗಂಟೆ ರಾತ್ರಿ. 1 ಗಂಟೆ ಮನೇಲೆ ಬಿದ್ದಿರ್ತಾಳಲ್ಲ, ಉಸ್ಸಿ ಮಾತಾಡಕ್ಕಿಲ್ಲ. ನನಗೂ ಕೇಳಕ್ಕಾಗ್ದಾನೆ ಒಂದಿನ ಯಾರ ಜೊತೆ ಮಾತಾಡ್ತಿದ್ದಿ ಕೊಡಿಲಿ ಅಂತ ನಾನು ಒಂಚೂರು ಜೋರು ಮಾಡಿದೆ. ಏನಾರಿ ಮಾತಾಡಿ, ಡೈಲಿ ಮಾತಾಡೋದು ಯಾರ ಜೊತೆ ಇದ್ದದು ಹಂಗೆ? ನಿನ್ ಗಂಡಂಗೆ ಗೊತ್ತಾ ಹೇಳ್ತೀನಿ ಹಂಗೆ ಹಿಂಗೆ ಅಂದೆ ಕಣವ. ಅಷ್ಟು ಕೇಳು ದೊಡ್ಡ ರಂಪನೆ ಮಾಡಾಕ್ಬಿಟ್ಲು. ನನ್ನ ಮಗ ಬಂದ ತಕ್ಷಣ ಏನೇನೋ ಹುಟ್ಟಿಸ್ಕೊಂಡು ಅವಳೇ ಹೇಳ್ಬಿಟ್ಲು, ನಿಮ್ಮ ಅವ್ವ ನನ್ನ ಮೇಲೆ ಅನುಮಾನ ಪಡ್ತದೆ, ಒಂಚೂರು ಫೋನ್ ಇಟ್ಕೊಳಂಗಿಲ್ಲ, ಯಾವನ್ ಜೊತೆನೋ ಮಾತಾಡ್ತಾಳೆ ಅಂತಾಳೆ, ಎಲ್ಲೆಲ್ಲ ಸುತ್ತಾಳೆ ಅಂತಾಳೆ. ನಾನು ಅವೇನು ಒಂದೇ ಇಲ್ಲ. ಆದ್ರೂ ಏನೇನೋ ಅವಳೊಳೆ ಹೇಳ್ಬಿಟ್ಟು ಗಂಡನ ಜೊತೆ ಗುಳೋ ಅಂತ ಅಳ್ತಾವಳೆ. ಆ ಲೋಪ ನನ್ನ ಮಗ ಏನು ಎತ್ತ ಅಂತ ವಿಚಾರಿಸ್ತಾಳೆ, ನನಗೆ ಬೋದ.
ವಾ, ಆಮೇಲೆ?
ಆಮೇಲೇನು ನನಗೆ ಯಾಕ್ಲ ಬೋದಿ, ಅವಳು ಮಾತಾಡ್ತಾರದಕ್ಕೆ ನಾನು ಹೇಳಿದ್ದು ಸುಮ್ಮ ಸುಮ್ಮನೆ ನನಗೆ ಹೇಳಕ್ಕೇನು ಹುಚ್ಚ, ಏನು ಸಣ್ಣ ಗಂಟ ಮಾತಾಡ್ತಾಳೆ, ನಿನ್ನ ಒಳ್ಳೇದು ಕೇಳೋದು, ಬೇಕಾದ್ರೆ ಫೋನ್ ಕಿತ್ಕೊಂಡು ನೋಡ್ಲಾ ಹಂಗಂತ ನಾನು ಅಂದೆ ಕಂತಾಯಿ.
ಹ್ಞೂ, ಆಮೇಲೆ?
ಅವ್ನು ಹಂಗುವೇ ನಾನು ಮಾತಾಡ್ತಾವನೆಲ್ಲ, ಅದಕ್ಕೆ ಫೋನ್ ಇಸ್ಕ ನೋಡ್ದ, ಆ ಫೋನಲ್ಲಿ ಏನೈತಿಲ್ವಂತೆ.
ಓ, ಡಿಲೀಟ್ ಮಾಡಿರ್ಬೇಕಂತ ಹಾಕೋಳು. ಓ, ಅಷ್ಟೆಲ್ಲ ಮಾಡೋಳು.
ಹ್ಞೂ, ನಾನು ಹಿಂಗೆ ಹೇಳ್ತೀನಿ ಅಂತ ಅವಳ ಜೊತೆ ಜಗಳ ಮಾಡಿದ್ನಲ್ಲ, ಆಗ ಏನು ಕಾಣ್ದಂಗೆ ಎಲ್ಲನೂ ಅಳ್ಸಾಕ್ಬಿಟ್ಟವಳೆ ಅನಿಸ್ತದೆ. ಆ ಪೆದ್ ನನ್ನ ಮಗ ನನಗೆ ಬೋದ, ಗಂಡ ಹೆಂಡ್ತಿ ದೂರ ಮಾಡ್ಬೇಕು ಅನ್ಕೊಂಡಿದ್ಯಾ, ನಾವಿಬ್ರು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ, ಹಂಗೆ ಹಿಂಗೆ ಅಂತ ಲೋಪರು ನನಗೆ ಬಯ್ಯಾರ. ಅವಾಗ ನಾನು ಬೋದೆ ಹಂಗೆ ಮಾತುಗೆ ಮಾತುಗೆ ಬೆಳ್ಕೊಂಡು ಕಡ್ದೋಗು, ನನ್ನ ಮನೇಲಿ ಇರ್ಬೇಡ ನೀನು ಅಂತಂದೆ ಬಿಡೋರು ನನಗೆ.
ಸರಿ ಅದನ್ನು ಕನ್ಬಿಡು.
ಹ್ಞೂ, ಅವಾಗ ನಾನು ಇನ್ನೇನು ಮಾಡಿ ಅಂಕಲ್ ಹಂಗೆ ಅನ್ಸ್ಕೊಂಡಿರ್ಬೇಕಾ? ಅದಕ್ಕೆ ನಾನು ನನ್ನ ಗಂಡನೂ ಇನ್ನೊಂದು ನಾವಿದ್ವಲ್ಲ ಮನೆ ಫಸ್ಟು ಅಲ್ಲೇ ಇವಿ.
ಹ್ಞೂ, ಇನ್ನೂ ಸರಾಗಾಯ್ತು ಅವಳಿಗೆ. ನೀನಿದ್ರ ರೋಸಿ ಇದಾಗಿರೋಳು, ಈಗ ನೀನು ಇಲ್ಲ ಇನ್ನೂ ಜಾಸ್ತಿ ಮಾತಾಡ್ತಾಳೆ.
ಹೆಂಗಾರು ಮಾಡ್ಕೊ ಬಿದ್ದು ಹೋಗ್ಲಾಕು. ಆ ನನ್ನ ಮಗನಿಗೆ ಹೇಳಿದ್ರೆ ಅರ್ಥ ಆಗ್ಲಿಲ್ಲ, ಒಂದಲ್ಲ ಒಂದಿನ ಅವನಿಗೆ ಗೊತ್ತಾಯ್ತದೆ.
ಸರಿ ಕನ್ಬಿಡು.
ಅಯ್ಯೋ ಕಾಣೆ ಹಂಗಾಯ್ತು. ಇನ್ನು ಮೊದಲನೇ ಸೊಸೆನುವೆ ಅವಳಿಗೂ ನನ್ನ ಗಂಡನ ಇರ್ಸ್ಕೊಳಕ್ಕೆ ಇಷ್ಟ ಇಲ್ಲ. ಇನ್ನು ಎರಡನೇವಳು ಅವಳು ಹಂಗೆ ಎಲ್ಲ ಹಂಗೆ ಏನು ಉಣ್ಬಾರ್ದು ಉಣ್ಕೊಬಿಡ್ತೀವಲ್ಲ, ಅದಕ್ಕೆ ಹಂಗೆ ಇರ್ಸ್ಕೊಳಕ್ ಸಾಯ್ತಾರೆ. ಬೇಡ ಬಿಡು, ಅದು ಯಾಕೆ ಅವ್ರಿಗೆ ಭಾರ ಆಗಿರೋದು. ನಾನು ನನ್ನ ಗಂಡ ಕೈಲಾಗ ಗಂಟ ಮಾಡ್ಕೊ ಉಣ್ತೀವಿ, ಆಮೇಲೆ ಯಾವುದೋ ಕ್ಯಾರೇನೋ ಬಾವಿನ ನೋಡ್ಕೊಳ್ಳೋದು ಇನ್ನೇನು.
ಅಯ್ಯೋ ಕಾಣೆ ಕಣವ, ಎಲ್ಲೋ ನನ್ನ ಮಕ್ಕಳು ಒಳ್ಳೆಯವರಾಗಿರೋದು, ಎಲ್ಲ ಹಂಗೆ ಇದ್ದಾರ. ಆದ್ರೆ ನನ್ನ ಮಗ ಸೊಸೆ ಮಾತ್ರ ಚಿನ್ನ ಕಣವ. ಸುಮ್ಮನೆ ಹೇಳ್ಬೇಡ್ದಕ್ಕ, ನನ್ನ ಸೊಸೆ ರೋಜಾ ಅಪ್ರಂಜಿ ಕಣವ.
ಅಯ್ಯೋ ಮೊದ್ಲೆಲ್ಲ ಚೆನ್ನಾಗಿರ್ತಾರೆ, ಆಮೇಲೆ ಹಂಗೆ ಕಂತ ಹಾಕು.
ಆಮೇಲೆ ಹಂಗೆ ಅಂತ ನನಗೆ ಗೊತ್ತಿಲ್ಲ ಒಟ್ನಲ್ಲಿ. ಈಗ ಮಾತ್ರ ಭಾರಿ ಚೆನ್ನಾಗಳೆ ನಮ್ಮ ಜೊತೆ. ಸೊಸೆ ಅಂತ ಅನ್ಸಕ್ಕೆಲ್ಲ ಮಗಳಂಗವಳೆ ಮನೇಲಿ. ಅಯ್ಯ, ಅಂತ ಸೊಸೆ ಪಡೆಯೋಕೆ ಪುಣ್ಯ ಮಾಡಿದೆ ನಾನು.
ಎರಡನೇ ಮದುವೆ ಅಂತೆಲ್ಲ?
ಹ್ಞೂ ಎರಡನೇದೇ, ನನ್ನ ಮಗನಿಗೂ ಎರಡನೇದೇ ತಾನೆ ಇನ್ನೇನು. ಏನು ಮಗ ಇತ್ತ ಅವಳಿಗೆ, ನನ್ನ ಮಗನಿಗೆ ಒಬ್ಳು ಮಗಳಿದ್ರು ಮದುವೆ ಆಗವಳೆ ಪಾಪ. ಸುಮ್ಮನೆ ಹೇಳ್ಬಾರ್ದು ನನ್ನ ಸೊಸೆ ಅಂತ. ಭಾರಿ ಒಳ್ಳೆ ಹುಡುಗಿ ಕನಕ, ಎಷ್ಟು ಚೆನ್ನಾಗಿ ವಾಗ್ದಾನ ಮಾಡ್ಕೊಯ್ತಾಳೆ ಗೊತ್ತಾ. ನನ್ನ ಅತ್ತೆ ಅಂತಾನೂ ಕರೀಕಿಲ್ಲ, ಅಮ್ಮ ಅಮ್ಮ ಅಂತ ಕರೀತಾಳೆ. ಅವ್ವ ಮಗಳಂಗಿವಿ ನಾವು ಗೊತ್ತಾ. ಏನೇ ಆದ್ರೂ ಅಷ್ಟೇ, ಒಂದು ತಿಂಡಿ ಮಾಡಬೇಕು ಅಂದ್ರೆ ಆಮೇಲೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲಕ್ಕೂ ಕೇಳ್ತಾಳೆ. ಅಮ್ಮ ಏನು ಮಾಡಾನೆ, ಹೆಂಗೆ ಮಾಡಾನೆ, ಎಷ್ಟು ಮಾಡಾನೆ ಎಲ್ಲನೂ ನನ್ನ ಕೇಳೇ ಮಾಡ್ಬೇಕು ಅವಳು.
ಹ್ಞೂ ಬಿಡು, ಹೆಂಗೋ ಒಳ್ಳೆ ಸೊಸೆ ಸಿಕ್ಕವಳೆ.
ಒಳ್ಳೆ ಸೊಸೆ ಏನು ಒಳ್ಳೆ ಸೊಸೆನೇ ಮಾತ್ರ. ಮಗನೂ ಅಷ್ಟೇ, ತಾನೆತ್ತು ಮಗಳಂಗೆ ನೋಡ್ಕೊತಾಳೆ. ಮಗನೇ ಆಗಲಿ ನನ್ನೇ ಆಗಲಿ ನನ್ನ ಮಗನೇ ಆಗಲಿ ಚೆನ್ನಾಗಿ ನೋಡ್ಕೊತಾಳೆ ಮಾತ್ರ. ಅಯ್ಯೋ ಒಳ್ಳೆ ಹೆಣ್ಣು ಮಾತ್ರ.
ಹಂಗಿರ್ದೆ ಆದ್ಮೇಲೆ ಇನ್ನು ಯಾಕೆ ನಾವು ತಂದೀವಿ ಮೂರು ಮೂರು ಸೊಸೆರ, ಏನು ಮಾಡೋಕ್ಕೆ?
ನನ್ನ ಸೊಸೆ ಮಾತ್ರ ಬಂಗಾರ ಕಣವ. ಹಿಂಗೆ ಇದ್ಬಿಟ್ರೆ ಸಾಕು, ಹಿಂಗೆ ಇರ್ತಾಳೆ, ನನಗೂ ನಂಬಿಕೆ ಅದೇ. ನಾವು ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರ್ತಾರೆ. ನಾನು ಅಷ್ಟೇ ಅದ್ ಮಾಡಬೇಡ ಇದು ಮಾಡಬೇಡ ಅನ್ನಕ್ಕಿಲ್ಲ. ಅವ್ಳಿಗೆ ಹೆಂಗಿಷ್ಟನೋ ಹಂಗೆ ಇರವ, ನಂದೇನು ಅಂತೀನಿ.
ಅಯ್ಯೋ ನಾನೇನು ಇದು ಮಾಡ್ತಿದ್ನಾ ಬಾ, ನಾವು ಹಂಗೆ ಅನ್ಕೊಳ್ಳೋದು, ನಾವು ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರ್ತಾರೆ ಅಂತ. ನಾನೇನು ಮೂರೊತ್ತು ಜಗಳಕ್ಕೆ ಹೋಯ್ತಿದ್ನ ಅವ್ರ ಜೊತೆ? ಯಾರ ಮನೇಲೇ ಇದ್ರು ನಾನು ಒಂದ್ಗಳಿಗೆ ಸುಮ್ ಕೂತ್ಕೊತಿದ್ದಿಲ್ಲ. ಬೆಳಗ ಮಡಗಿದ್ರೆ ಬೆಳಗೋದು, ಬಟ್ಟೆ ಮಡಗಿದ್ರೆ ಬಟ್ಟೆ ಒಗೆಯೋದು, ನೀರು ಹಿಡಿಯೋದು, ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡ್ಸೋದು. ಯಾರ ಮನೇಲಿದ್ರು ನಾನು ಹಂಗೆ ಮಾಡ್ಕೊಡ್ತಿದ್ದೆ ಎಲ್ಲನೂ. ಅಕ್ಕಿ ಗಿಕ್ಕಿ ಸೋಸ್ಕೊಡೋದು ಎಲ್ಲನೂ ಮಾಡ್ತಿದ್ದೆ. ಆದರೆ ಮುಂಡೆವಿ ಯಾಕೆ ಹಂಗೆ ಆಡವು, ಏನೊಂದು ತುತ್ತು ಇಟ್ಟಿಗೆ ಹಂಗೆ ಸಾಯ್ತಾರೆ. ಆಮೇಲೆ ಹೆಂಗೆ ಗೊತ್ತವರು, ನಮ್ಮ ಮೊದಲನೇ ಸೊಸೆ ಅವಳ ಮನೇಲಿ ದೋಸೆ ದಿನ ಅವಳು ಹೆಂಗೆ ಮಾಡ್ತಿದ್ಲು ಅಂದರೆ ಸಾರ ಹೆಚ್ಚಾಗಿ ಮಾಡ್ಬಿಡಳು. 3 ದಿನ 4 ದಿನ ಗಂಟ ಬೇಯಿಸಿ ಬೇಯಿಸಿ ಅದನ್ನೇ ನಮಗೆ ಕೊಡಳು. ಅವಳು ಮಾತ್ರ ಅವಳಿಗೆ ಅವಳ ಗಂಡಂಗೆ ಅವಳ ಮಕ್ಳಿಗೆ ಮೂರೊತ್ತು ಬಿಸಿ ಬಿಸಿ ಮಾಡ್ಕೊಳ್ಳೋದು, ಬೋಂಡ ಬಜ್ಜಿ ಚಿಕನು ಮಟನು ಏನೇ ತಂದು ನನಗೊಂಚೂರು ಸೋಗಿಸ್ತಿತ್ತಿಲ್ವಲ್ಲ, ಹಂಗೆ ಮಾಡವು ಮುಂಡೆವು.
ಅಯ್ಯೋ ಹಂಗೆ ಕಣ ಹಾಕು ಸುಮಾರು ಜನ. ಆದ್ರೆ ನನ್ನ ಸೊಸೆ ಮಾತ್ರ ಚಿನ್ನ ಚಿನ್ನ ಅಪ್ರಂಜಿ, ಹಿಂಗೆ ಇದ್ಬಿಟ್ರೆ ಸಾಕು ಅವಳು.
ಇರ್ಲಿ ಬಿಡು, ಹಂಗೆ ಇದ್ರೆ ಒಳ್ಳೇದು.
ಎಷ್ಟು ಚೆನ್ನಾಗಿ ಭಂಗ ಮಾಡ್ಕೊಯ್ತಾಳೆ ಗೊತ್ತಾ, ಒಂಚೂರು ಕೊಳೆ ಆಗಂಗಿಲ್ಲ ಎಲ್ಲವೇ ಅವಳಿಗೆ. ರಾತ್ರಿ ಮುನ್ಗಷ್ಟಲ್ಲಿ ಎಲ್ಲಾನು ಕೆಲಸ ಮಾಡ್ಬಿಡ್ತಾಳೆ, ಒಂದ್ ಕೆಲಸನೂ ಮಿಕ್ಸ್ತಿದ್ದಿಲ್ಲ. ಅಡುಗೆ ಏನ್ ಚಂದಗ್ ಮಾಡ್ತಾಳೆ ಗೊತ್ತಾ, ಅಯ್ಯೋ ಹುಸಿ ಚೆನ್ನಾಗಿರಕ್ಕಿಲ್ಲ, ಇನ್ನೂ ಉಣ್ಣನ ಉಣ್ಣನ ಅನ್ಸ್ತಾ ಇರ್ತದೆ. ಅಷ್ಟು ಚೆನ್ನಾಗಿ ಅಷ್ಟು ರುಚಿಯಾಗಿರ್ತದೆ ಕನಕ. ಒಂದ್ಸರಿ ತಿಂದು ನೋಡ್ಬೇಕು ಬಾ, ಅವಳು ಬತ್ತಲಾಗ ಬಾ, ಮನೆ ಊಟಕ್ಕೆ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತ. ಏನೇ ಆದ್ರೂ ಸರಿ ಎಲ್ಲ ನೀಟಾಗಿರ್ಬೇಕು. ಆಮೇಲೆ ಬಾವಣಿಕೆ ಯಾರು ಬಂದ್ರು ಅಷ್ಟೇ ಊಟ ಮಾಡ್ಕೋಗಿ ಅಂತ ಊಟ ಮಾಡದೆ ಕಳ್ಸಕ್ಕಿಲ್ಲ. ಇವ್ರು ನಮ್ಮ ಜನ ಇದು ಅವ್ರ ಜನ ಅಂತ ಏನು ನೋಡಕ್ಕಿಲ್ಲ ಮಾತ್ರ. ಏನೇ ಆದ್ರೂ ಕೈ ತುಂಬ ಕೊಡ್ತಾಳೆ ಯಾರಿಗೆ ಆದ್ರೂ. ಮನೆಗೆ ಯಾರೇ ಬರಲಿ ಊಟ ಮಾಡ್ಕೊಂಡೇ ಹೋಗ್ಬೇಕು. ಊಟ ಇಲ್ಲ ಅಂದ್ರೂ ಅಡುಗೆ ಮಾಡೇ ಇಟ್ಬಿಟ್ಟು ಕಳ್ಸೋದು ಗೊತ್ತಾ. ಅಷ್ಟು ಒಳ್ಳೆ ಸೊಸೆ ನನ್ನ ಸೊಸೆ ಕಣವ. ಅದು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಅಷ್ಟು ಚೆನ್ನಾಗಿ ಅವಳೆ.
ಹೆಂಗೋ ಬಾ, ಹಂಗಿದ್ರೆ ಒಳ್ಳೇದಲ್ವಾ.
ಮಗನೂ ಅಷ್ಟೇ ಅಷ್ಟೇ ಚೆನ್ನಾಗಿ ನೋಡ್ಕೊತಾಳೆ. ಅದು ಅಮ್ಮ ಅಮ್ಮ ಅಂತ ಬಿಚ್ಚಾಯ್ತದೆ. ನನ್ಗಳು ಎಷ್ಟೊತ್ತಿಗೆ ಬಂದಳು ಅನ್ನಂಗಾಗದೆ. ಆಮೇಲೆ ಡೈಲಿ ಫೋನ್ ಮಾಡ್ತಾಳೆ, ಏನು ಮಾಡ್ತಿದ್ದೀರಮ್ಮ, ಏನು ಕೆಲಸ ಮಾಡ್ತಿದ್ದೀರಿ, ಊಟ ಆಯ್ತಾ, ತಿಂಡಿ ಆಯ್ತಾ, ಊಟ ಮಾಡಿ ಮಧ್ಯಾಹ್ನದೊತ್ತು ಅಂತ ಡೈಲಿ ಫೋನ್ ಮಾಡ್ತಾಳೆ.
ವಾ ಹ್ಞೂ ಅಂತೆ ಸಸ್ಯ ಪಡೆಯೋಕೆ ಪುಣ್ಯ ಮಾಡಿದೆ ಕಣ್ಬಿಡು ನೀನುವೆ.
ಹ್ಞೂ ಮತ್ತೆ ನೀವೆಲ್ಲ ಹೇಳೋದು ನೋಡಿದ್ರೆ ನಾನೇ ಪುಣ್ಯ ಮಾಡೇನಿ ಅನಿಸ್ತದೆ.
ಅವ್ರದ್ದು ಹೆಂಗಾರ ಆಗಲಿ, ನಿನ್ನ ಮಗಳೇನು ಎಲ್ಲೋಗಿದ್ದಂತೆ ಎಷ್ಟು ದಿನ?
ಓ, ನನ್ಗೇನು ಗೊತ್ತು, ನಿನಗೆ ಗೊತ್ತಲ್ಲವಾ? ನನ್ನ ಮಗಂಗೆ ಅವ್ಳು ಕಂಡ್ರೆ ಆಯ್ಕಿಲ್ಲ, ಮಾತಾಡಂಗಿಲ್ಲ ಅವ್ರ ಜೊತೆ ಅಂತ ಅಂತಾನೆ. ನಾನು ಅವಳನ್ನ ಏನು ಕೇಳಂಗಿಲ್ಲದು.
ಇರಲಿ ಬಿಡು. ನಿನ್ನ ಮೊಮ್ಮಗಳನ್ನ ಮೈಸೂರು ಸ್ಕೂಲ್ಗೆ ಸೇರಿಸಿದಾರಂತೆಲ್ಲ?
ಎಲ್ಲೋ ಸೇರ್ಸ್ಕೊಂಡಿರ್ಲಾಕು, ನನಗೆ ಯಾಕೆ, ಹೆಂಗೋ ಇರ್ಲಂತೆ.
ಹಂಗಾರೆ 5 ತಿಂಗಳಿಗೆ ಕರ್ಕೊಬತ್ತಿದ್ದೀನಿ ನಿನ್ನ ಸೊಸೆಯ.
ನಾನೇನೋ ಕರ್ಕೊಬತ್ತೀನಿ, ಅವ್ರು ಕಳಿಸ್ಬೇಕಲ್ಲ. ಏನು ಹೇಳಿಲ್ಲ ಕಳ್ಸಿ ಗಿಳ್ಸಿ ಅಂತ. ನೋಡದ, ಕೇಳಿ ನೋಡ್ತೀನಿ.
ಆಮೇಲೆ ಆ ದೇವಿ ಸೊಸೆ ಅವಳಿಗೂ ಹಂಗೆ ಪಾಪ, ಒಸಿ ಕಷ್ಟ ಅಲ್ಲ. ಈಗ ನಾವಾರ ಇನ್ನೊಂದು ಮನೆ ಅದೇ ಹೆಂಗೋ ಬೇಯಿಸ್ಕೊ ತಿಂತೀನಿ. ಅವಳು ಇನ್ನೆಲ್ಲೋದಳು? ಇರೋದೊಬ್ಬ ಮಗ, ಮಗಳು ಇಲ್ಲ, ಮಗಳು ಮನೆಗೆ ಹೋಗೋದ ಅನ್ನೋದಕ್ಕೆ.
ಹ್ಞೂ ಛೇ ಪಾಪ, ಆ ದೇವಕ್ಕೂ ನೋಡಿದ್ರೆ ಒಸಿ ಬೇಜಾರಾಯ್ಕಿಲ್ಲ ನಂಗುವೆ. ಅವಳು ಬಟ್ಟೆನೂ ಹಾಕಿಕ್ಕಿಲ್ವಂತೆಲ್ಲ ಸೊಸೆ.
ಬಟ್ಟೆ ಇರಲಿ, ಅವತ್ತೊಂದಿನ ಯಾಕೋ ಅವ್ರ ಮನೆಗೆ ಹೋಗಿದೆ, ಅನ್ನ ಎಲ್ಲ ಅಲ್ಸ್ಕೊಂಡು ಇರೋ ಮುದ್ಕ ಕೂತದೆ ಯಪ್ಪ, ಅದನ್ನೇ ತಿಂತಿದ್ಲು ಪಾಪ. ನಂಗೆ ನೋಡಿ ಹೊಟ್ಟೆಲ್ಲ ಉರ್ದೋಯ್ತು. ಆಗ ನೋಡಿ ಇದೇನು ಹಿಂಗೆ ತಿಂತಿದಿ ಬಾ ಅಂದ್ಬಿಟ್ಟು ಕರ್ಕೋಗಿ ನಮ್ಮ ಮನೇಲಿ ನಾನು ಮುದ್ದೆ ಉಪ್ಸಾರು ಮಾಡಿದೆ, ಅವರೆಕಾಳು ಹಸಿ ಅವರೆಕಾಳು ಹಾಕ್ಬಿಟ್ಟು ಅದನ್ನೇ ಕೊಟ್ಟೆ.